ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು ಇದರ ಸದಸ್ಯರಾದಂತಹ ಶ್ರೀಮತಿ ಎಸ್ ಮಂಜು ಮೇಡಮ್ ರವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಆ, ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಅತ್ಯಮೂಲ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಗೌರವಾನ್ವಿತ ಕುಲಪತಿಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು, ಶ್ರೀ ಪ್ರೊಫೆಸರ್ ಶರಣಪ್ಪ ವಿ ಹಲ್ಸೆ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗ ಬೆಂಗಳೂರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ಸಂರಕ್ಷ ಆ, ರಕ್ಷಣಾ ಘಟಕ ಹಾಗೂ Nutrition and Dietetics of India Mysuru chapter Mysuru ಇವ್- ವಿಷಯ ಆ, ಇವರ ಸಹಯೋಗದೊಂದಿಗೆ ಆ, ಮಕ್ಕಳ ಸಂರಕ್ಷಣೆ ಮತ್ತು ಮಕ್ಕಳ ವಿವಿಧ ಕಾನೂನುಗಳ ಅನುಷ್ಠಾನ ಹಾಗೂ ವಿವಿಧ ಹಂತಗಳ ಮಕ್ಕಳ ರಕ್ಷಣೆ ಸಮಿತಿ ರಚ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಪಾತ್ರ, ಕರ್ತವ್ಯ ಹಾಗೂ ಜವಾಬ್ದಾರಿ ಕುರಿತು ಒಂದು ದಿವಸದ ಕಾರ್ಯ ಕಾರ್ಯಾಗಾರ. ಈ ಕಾರ್ಯಾಗಾರಕ್ಕೆ ತಮಗೆಲ್ಲ ಸ್ವಾಗತ ಮಾಡುತ್ತಾ, ಇಲ್ಲಿ ಆ, ಬಂದಂತಹ ಅತಿಥಿಗಳು ದಿನೇಶ್, ಗೌರವಾನ್ವಿತ ಸದಸ್ಯರು, ಕಾರ್ಯದರ್ಶಿಗಳು ಮತ್ತು ಶಿವರಾಜ್ ಆ, ಅವರು ಅಡಿಷನಲ್ ಡಿ ಸಿ ಅವರು ಮೈಸೂರು ಮತ್ತು ಇಲ್ಲಿ ನೆರೆದಂತಹ ಎಲ್ಲ ಆಹ್ವಾನಿತರೇ ಮತ್ತು ಗಣ್ಯರೇ ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ನಮ್ಮ ರಿಜಿಸ್ಟರ್ ಡೀಟೇಲನ್ನು ಮಕ್ಕಳ ಸಂರಕ್ಷಣೆ ಮಾಡಬೇಕಾದ್ರೆ ತಂದೆ ತಾಯಿಗಳ ಕರ್ತವ್ಯ ಅಂತ ಅನ್ನಿಸ್ತದೆ ನನಗೆ. ಫಸ್ಟ್ ಫಸ್ಟ್ ಮನೆಯ ಮೊದಲು ಪಾಠಶಾಲೆ. ಮನೆಯಲ್ಲಿ ನಾವು ಮಕ್ಕಳಿಗೆ, ಮಕ್ಕಳನ್ನ ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅದು ನಾವು ಆ ರಕ್ಷಣೆ ಮಾಡಬೇಕಾದ್ರೆ ತಂದೆ ತಾಯಿಗಳ ಫಸ್ಟ್ ಪಾತ್ರ ಅಂತ ಅನಿಸ್ತದೆ. ಅದರ ಅದು ಆದ್ಮೇಲೆ ಶಿಕ್ಷಕರ ಪಾತ್ರ. ಅದರ ಜೊತೆಗೆ ಎಲ್ಲ ಎಲ್- ಎಲ್ಲ ಅಧಿಕಾರಿಗಳ ಯಾವಾಗ ಬರ್ತದಂದ್ರೆ ತಂದೆ ತಾಯಿಗಳು ಮತ್ತು ಶಿಕ್ಷಕರ ಪಾತ್ರಗಳ ಆದ ನಂತರ ನಾವು ಎಲ್ಲ ಅಧಿಕಾರಿಗಳು ಎಲ್ಲೆಲ್ಲಿ ನಮಗೆ ಕಾಣ್ತಾರೆ, ಎಲ್ಲೆಲ್ಲಿ ಆ, ತೊಂದರೆಗೆ ಈಡಾಗಿರ್ತಾರೆ ಮಕ್ಕಳನ್ನ ನಾವು ಸಂರಕ್ಷಣೆ ಮಾಡೋದು ಎಲ್ಲರದು ಜವಾಬ್ದಾರಿ ಅನಿಸ್ತದೆ ನನಗೆ. ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ಎಲ್ಲ ನಮ್ಮ ದೇಶದಲ್ಲಿ ಅನೇಕ ಕಾನೂನುಗಳಿವೆ. ಈ ಅನೇಕ ಕಾನೂನುಗಳಲ್ಲಿ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು, ಇಂಪ್ಲಿಮೆಂಟೇಷನ್ ನಮ್ಮ ಸರ್ಕಾರದ ಯೋಜನೆಗಳು ಮತ್ತು ಸರ್ಕಾರದ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಬಹಳ ಅಡೆತಡೆಗಳು ಬರ್ತವೆ. ಅದರ ಸಲುವಾಗಿ ನಾವೆಲ್ಲರೂ ಜವಾಬ್ದಾರಿ ಹೊತ್ತಿದ್ದಂತಹ ಅಧಿಕಾರಿಗಳಿರ್ತೇವೆ. ನಾವು ಜವಾಬ್ದಾರಿಗಳನ್ನ ವಹಿಸ್ಕೊಳ್ಬೇಕಾಗ್ತದೆ. ತಮಗೆಲ್ಲ ಗೊತ್ತಿರಬಹುದು, ನಾವು ಏ ಅವ್ರದ್ದು ನನ್ನ ಜವಾಬ್ದಾರಿ ಅಲ್ಲ, ಈಗ ಪೊಲೀಸ್ ಇಲಾಖೆಗೆ ಹೇಳ್ತೇವೆ ಅವ್ರ ಜವಾಬ್ದಾರಿ, ಈ ಶಿಕ್ಷಣ ಅವ್ರ ಜವಾಬ್ದಾರಿ, ಮಕ್ಕಳ ಅಭಿವೃದ್ಧಿ ಅವ್ರ ಜವಾಬ್ದಾರಿ ಅಂತ ಹೇಳ್ತೇವೆ. ಹಾಗೆ ಹೇಳಲ್ಲ, ಹೇಳಬಾರ್ದು. ಯಾವಾಗ ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಅರಣ್ಯಲ್ಲಿ ಸುಡ್ತಾ ಇರ್ತದೆ, ಅರಣ್ಯ ಸುಟ್ ಸುಡ್ತಾ ಇದ್ದಾಗ ಒಂದು ಪಕ್ಷಿ ಏನ್ ಮಾಡ್ತದೆ, ನೀರು ಚೊಂಚಿನಿಂದ ನೀರು ಹಾಕ್ತಾ ಹೋಗ್ತದೆ. ಎಲ್ಲಿ ಆ ಅರಣ್ಯಕ್ಕೆ ಆರಿಸ್ಬೇಕಂತ. ಅವಾಗ ಒಂದು ಪಂಡ್ ಪಂಡಿತ ಬಂದು ಕೇಳ್ತಾನೆ, ಎಲ್ಲಿ ಏನ್ ಮಾಡ್ತಾ ಇದ್ದಪ್ಪ ಅಂತ. ಅವಾಗ ಆ ಪಕ್ಷಿ ಹೇಳ್ತದೆ, ತಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ, ಇದು ಇಷ್ಟು ಅರಣ್ಯಗಳನ್ನ ಸುಡ್ತಾ ಇದೆ, ಅಲ್ಲಿ ಪಕ್ಷಿಗಳನ್ನ ನಾಶ ಆಗ್ತಾ ಇದೆ, ಅದು ನಾನು ನನ್ನ ಪ್ರಯತ್ನ ಮಾಡಿ ಆ ಅರಣ್ಯವನ್ನ ಆ, ನಾಶ ಆಗದು ನನ್ಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಆರಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಅದು ಆರ್ತದೋ ಬಿಡ್ತದೋ ಗೊತ್ತಿಲ್ಲ. ನಮ್ಮ ಇಂಡಿವಿಜುವಲ್ ಜವಾಬ್ದಾರಿ, ಎಲ್ಲ ಅಧಿಕಾರಿಗಳ ಜವಾಬ್ದಾರಿ ಏನೆಂದ್ರೆ, ನಮ್ಮ ಪಾತ್ರದಲ್ಲಿ ಏನಿದೆ ನಾವು ಆ ಸಂರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಇಂಡಿವಿಜುವಲ್ ಜವಾಬ್ದಾರಿಯನ್ನ ತಿಳ್ಕೊಂಡ್ರೆ ನಮ್ಮ ಸಮಾಜವನ್ನ ರಾಮರಾಜ್ಯವಾಗಿ ಮಾಡಬಹುದು. ಯಾಕಂದ್ರೆ ನಮ್ಮಲ್ಲಿ ನಾವು ನಮ್ಮ ಮಾನಸಿಕ ಸ್ಥಿತಿ, ನಮ್ಮ ಮೆಂಟಲ್ ಸ್ಟೇಟಸ್ ಯಾವಾಗಲ್ಲ, ಯಾಕಂದ್ರೆ ಎಲ್ಲಿ ಎಲ್ಲಾ ಕಡೆ ಇದು ಆಗ್ತದೆ, ಆ ಮಕ್ಕಳ ಸಂರಕ್ಷಣೆ ಮಾಡ್ಬೇಕಂತೇವೆ. ಮಕ್ಕಳಿಗೆ ತೊಂದರೆ ಯಾಕೆ ಕೊಡ್ತೀರಿ? ಸಮಾಜದಲ್ಲಿ ಇದ್ದವರೇ ಕೊಡ್ಬೇಕಲ್ಲ, ಸಮಾಜದಲ್ಲಿ ಇದ್ದವರೇ ನಾವೇ ನಾವೇ ಮಾಡ್ತಾ ಇದ್ದೇವಲ್ಲ. ಆ ಅದನ್ನ ನಾವು ಆತ್ಮ ಅವಲೋಕನೆ ಮಾಡ್ಕೊಂಡು ನಡಿಬೇಕು. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಅರಿವೇ ಗುರು ಅಂತ. ನಮ್ಮ ಆತ್ಮದಲ್ಲಿ ನಮ್ಗೆ ಅರಿವು ಇರ್ತದೆ, ನಾವು ಇದು ಮಾಡೋದು ಕೆಟ್ಟದು ಅಂತ, ಆದ್ರೂ ನಾವು ಮಾಡ್ತಿರ್ತೀವಿ. ಅದರ ಸಲುವಾಗಿ ನಮ್ಮಲ್ಲಿ ನಾವು ಇಂಡಿವಿಜುವಲ್ ಆಗಿ ನಮ್ಮಲ್ಲಿ ನಾವು ಅರಿವೇ ಮಾಡಿಕೊಂಡು, ನಮ್ಮಲ್ಲಿ ನಾವು ತಿಳ್ಕೊಂಡು, ನಮ್ಮಲ್ಲಿ ನಾವು ಆ, ಅಂತ ಆತ್ಮ ಅವಲೋಕನೆ ಮಾಡ್ಕೊಂಡ್ರೆ ಅದು ಒಳ್ಳೇದಾಗ್ತದೆ ಅಂತ ಹೇಳುತ್ತಾ ಈ ಒಂದು ದಿವಸದ ಕಾರ್ಯಕ್ರಮ ಕಾರ್ಯಾಗಾರವನ್ನು ಎಲ್ಲರೂ ಇಂಡಿವಿಜುವಲ್ ಆಗಿ ನಾವು ಏನ್ ಮಾಡಬೇಕು, ನಮ್ಮ ಸಮಾಜವನ್ನ ಹೇಗೆ ಕಟ್ಟಬೇಕು, ಮಕ್ಕಳನ್ನ ಹೇಗೆ ಸಂರಕ್ಷಣೆ ಮಾಡಬೇಕು. ಈಗಾಗಲೇ ಮಕ್ಕಳು ಒಂದು ಇದು ನಾಟಕನ್ನ ಮಾಡಿ ತೋರಿಸಿದ್ರು ನಮ್ಗೆ. ಅಂದ್ರೆ ನಮ್ಮಲ್ಲಿ ಯಾರು ಕೆಳಗಡೆ ಅಂದ್ರೆ ಕೀಳಾಗಿ ನೋಡ್ತಾರೆ, ಯಾವಾಗ ನಾವು ಆ ಪೊಸಿಷನ್ ಬಂದ್ರೆ ಎಲ್ಲರೂ ಅಪ್ರಿಸಿಯೇಷನ್ ಮಾಡ್ತಾರೆ. ಅಂದ್ರೆ ಯಾರು ಬೆಳೆಯುವ ಬೆಳೆಯುವಾಗ ಅಪ್ರಿಸಿಯೇಷನ್ ಮಾಡೋಲ್ಲ, ಬೆಳೆಸಂಗಿಲ್ಲ. ಅದು ಬೆಳೆಸಬೇಕಾದ್ರೆ ದೊಡ್ಡ ಮನಸ್ಸುಗಳು ಬೇಕು. ಅದ್ರ ಸಲುವಾಗಿ ನಾವೆಲ್ಲ ದೊಡ್ಡ ಮನಸ್ಸುಗಳನ್ನು ಮಾಡಿಕೊಂಡು ನಮ್ಮ ಸಮಾಜವನ್ನ ಗಟ್ಟಿಯಾಗಿ ಮತ್ತು ಮಕ್ಕಳನ್ನ ರಕ್ಷಣೆ ಮಾಡಿ ನಾವು ಜವಾಬ್ದಾರಿ ಜವಾಬ್ದಾರಿ ನಾಗರಿಕರಾಗಿ ಬೆಳಿಬೇಕಂತ ಅನ್ನಿಸ್ತಾ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಕರ್ನಾಟಕ.